ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಮೇಯರ್ ಮೇಡಮ್ ಅವರು.
ರಾಷ್ಟ್ರೀಯ ವಂದನಾ ಸೆಟ್.
ಪರೇಡ್ ಕಮಾಂಡರ್ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಪರೇಡ್ ವಾಹನದಲ್ಲಿ ನಿಕೇತನ ಎಂಬ ರಾಷ್ಟ್ರಕವಿ ಕುವೆಂಪು ಅವರ ವಾಣಿಯಂತೆ ಸರ್ವ ಜನಾಂಗದ ಅಭಿಮಾನದ ಮೂರ್ತ ರೂಪವಾಗಿ 22 ತಂಡಗಳು, ಪೊಲೀಸ್ ವಾದ್ಯವೃಂದ, ನಗರ್ ಪೊಲೀಸ್ ಠಾಣೆ ಗೌರವ ವಂದನೆಗೆ ವೇದಿಕೆಯ ಮುಂಭಾಗದಲ್ಲಿ. ನಾಲ್ಕನೆಯ ತಂಡ ಗೃಹ ರಕ್ಷಕ ದಳ, ಎಡಿ ಮೋತಿಭಾಯಿ, ಸಾರ್ಜೆಂಟ್ ಶ್ರೀ ಶಿವಾನಂದ್ ಶಿರೂರ್ ಸಮಾಧ್ಯಕ್ಷರ ಮಾರ್ಗದರ್ಶನದಲ್ಲಿ. ಅರಣ್ಯ ಇಲಾಖೆ ಶ್ರೀ ಮಹೇಶ್ ಪಟ್ಟಲ್ಗಿ, ಡಿಆರ್ಎಫ್ಒ. ಅಗ್ನಿಶಾಮಕ ಇಲಾಖೆ ಗುರುಪಾದಪ್ಪ ತೇಲಿ, ಅಗ್ನಿಶಾಮಕ ಠಾಣಾಧಿಕಾರಿ. ಸೈನಿಕ ಶಾಲೆ ವಿಜಯಪುರ, ಕುಮಾರ್ ಮೃಣಾಲ್ ಕಲಾದ್ಗಿ, ಥರ್ಡ್ ಆಫೀಸರ್ ಮಯೂರ್ ಕಲಾಲ್, ಶ್ರೀ ಸತಿ. ಹಿರಿಯರ ವಿಭಾಗ SUO Chetan Muttur, Havaldar Jitendra Singh ಅವರ ನೇತೃತ್ವದಲ್ಲಿ. ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆಯ ಕುಮಾರಿ ಪ್ರಾಪ್ತಿ ಗುಂತೂರಿ, ಪ್ರಶಾಂತ್ ದೇಶಪಾಂಡೆ ಸಂಚಾಲಕರ ಒಂದು ಸಹಕಾರದಲ್ಲಿ ನಮ್ಮ ಮಕ್ಕಳು ಬಹಳ ಅದ್ಭುತವಾಗಿ ಇವತ್ತಿನ ಬೆಳಗಿನ ಜಾವನೆ.
ನಾಡಿನ ಜನತೆ, ತಮ್ಮೆಲ್ಲರಿಗೂ ಕೂಡ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನೆರೆದಿರುವಂತಹ ವಿಜಯಪುರ ಜಿಲ್ಲೆಯ ಸಮಸ್ತ ಜನಸಮೂಹಕ್ಕೆ ಗೌರವಪೂರ್ವಕ ನಮಸ್ಕಾರಗಳು. ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಭಾರತ ದೇಶ ಬಂಧ ಮುಕ್ತಗೊಂಡು ಇಂದೀಗ 77 ವಸಂತಗಳು ಪೂರ್ಣಗೊಂಡವು. ಅಂತೆಯೇ ಇಂದು ಇಡೀ ರಾಷ್ಟ್ರವು 78ನೆಯ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮ ಸಡಗರದಿಂದ ತುಂಬಿಕೊಳ್ಳುತ್ತಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಕಲೆ, ಶಿಲ್ಪಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಾಮರಸ್ಯತೆಗೆ ಹೆಸರುವಾಸಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿದ ವಿಶ್ವಗುರು ಬಸವಣ್ಣನವರು ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ಬಸವಾದಿ ಪ್ರಮುಖರು, ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು ಮತ್ತು ಶೂರ ಸೇನಾನಿಗಳು ಹಾಗೂ ಅಪ್ರತಿಮ ರಾಷ್ಟ್ರಭಕ್ತರು ಎಂದೆಂದಿಗೂ ಪ್ರಾತ್ಮಸ್ಮರಣೀಯರಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಿಜಯಪುರ ಜಿಲ್ಲೆಯ ಕೊಡುಗೆಯೂ ಕೂಡ ಅನನ್ಯವಾಗಿದೆ. ಬೋಸ್ಗಿಯವರು, ಮಲ್ಲಪ್ಪ ಬಸಪ್ಪ ಕುಂಬಾರ್ ಅವರು, ಈರಪ್ಪ ಕಾಳಪ್ಪ ಬಡಗೇರವರು, ಹರ್ಸಂಗ್ ಬಸಪ್ಪ ಬೆಳಗಲಿಯವರು, ಶಂಕರಯ್ಯ ಮಲ್ಲಯ್ಯ ಪೂಜಾರಿಯವರು, ಶೀಲವಂತ ವೆಂಕಪ್ಪ ನಾಯಕು, ನರಗುಂದದ ಬಾಬಾ ಸಾಹೇಬ್, ತೋಂಡಿಯ ವಾಘ್, ಹಲಗಲಿಯ ಬೇಡರು, ಗಂಗಾಧರ ದೇಶಪಾಂಡೆ, ಹರ್ಡೇಕರ್ ಮಂಜಪ್ಪ ಮತ್ತು ಮೈಲಾರ್ ಮಹಾದೇವಪ್ಪ ಮುಂತಾದವರು ಹೋರಾಟ ಮತ್ತು ತ್ಯಾಗ ಬಲಿದಾನಗಳು ಕೂಡ ಅಪ್ರತಿಮವಾದವುಗಳು. ಇವರೆಲ್ಲರಿಗೂ ಈ ವೇದಿಕೆಯ ಮೂಲಕ ಗೌರವ ನಮನಗಳನ್ನು ಸಲ್ಲಿಸುತ್ತೇನೆ. ಒಡೆದ ಆಳುವ ನೀತಿಯನ್ನು ಅನುಸರಿಸಿ ಪೋಷಿಸಿ ಬ್ರಿಟಿಷರು ನೀಡಿದ ಕಠಿಣಾತಿ ಕಠಿಣ ಶಿಕ್ಷೆ, ಹಿಂಸೆ ಮತ್ತು ನೋವುಗಳನ್ನು ಸಹಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಸಾವಿರಾರು ದೇಶಭಕ್ತರ ಸಾಲಿನಲ್ಲಿ ಮುಂಚೂಣಿಯಲ್ಲಿರುವ ಒಳಗೊಂಡಂತೆ ರಾಜ್ಯದ ಸಮಾಜನ ಉಂಟು ಮಾಡಿರುವ ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳ ಬದುಕಿನಲ್ಲಿ ಬೆಳಕು ಮತ್ತು
ಎಲ್ಲ ಬಂದು ನಾನೇನಾದ್ರೂ ಯಾರಿಗೆ ಇದಾಗಲಿ ಮಾಡಿದ್ರೆ ಮತ್ತೆ ಯಾರಿಗೂ ಏನು ಗೊತ್ತಿಲ್ಲ. ನಾ ಹೆಲ್ಪ್ ಅಂತ ತಿಳ್ಕೊಂಡಿದ್ದೆ.